ಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿಎಂ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ. ಭಾರತ್ ಮಾತಾ ಕಿ. ಎಲ್ಲಿವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಒಂದೇ ಒಂದೇ ಮಾತರಂ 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 ಮಾತರಂ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ವಿದ್ಯುತ್ ದರ ಏರಿಕೆ ಮಾಡಿರುವ ಸಿದ್ದರಾಮಯ್ಯನಿಗೆ, ರೈತರಿಗೆ ಸಹಾಯಧನ ನೀಡದ ಸಿದ್ದರಾಮಯ್ಯನಿಗೆ, ಹಾಲು ಉತ್ಪಾದಕರಿಗೆ ಸಹಾಯಧನ ನೀಡದ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಬೇಡಪ್ಪ ಅಂತ ಇಡೀ ಶಾಪ ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಜನಾಕ್ರೋಶ ರ್ಯಾಲಿ ನಡೀತಾ ಇದೆ. ಇವತ್ತು ನೂರಾರು ಜಾತಿಗಳಿದೆ ದೇಶದಲ್ಲಿ. ಅಂಬೇಡ್ಕರ್ ಸಂವಿಧಾನ ಬದಲಾಯಿಸಕ್ಕೆ ಯಾವನೇ ಬಂದ್ರೂ ಏಳು ಜನದಲ್ಲಿ ಆಗಲ್ಲ ಅಂತ ನಾವ್ ಹೇಳ್ತಾ ಇದ್ರೆ, ಇವತ್ತು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅಂಬೇಡ್ಕರ್ ಸಂವಿಧಾನನ ಬದಲಾಯಿಸ್ತೀರಿ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳ್ತಾರೆ. ಇದೇ ವೆಸ್ಟ್ ಬೆಂಗಾಲ್ ಅಲ್ಲಿ ಏನಾಯ್ತು, ಉತ್ತರಾಖಂಡದಲ್ಲಿ ಏನಾಯ್ತು, ರಿಸರ್ವೇಶನ್ ಮಾಡಿದಾಗ ಹೈಕೋರ್ಟ್ ಅದನ್ನ ವಜಾ ಮಾಡ್ತು, ಯಾವುದೇ ಕಾರಣಕ್ಕೆ ಧರ್ಮ ಆಧಾರಿತ ರಿಸರ್ವೇಶನ್ ಸಲ್ಲದು ಅಂತ. ಆ ಕಾರಣಕ್ಕೆ ಇವತ್ತು ಇವರು ಏನೋ ಜನಗಳ ಒಂದು ಕೌಮಿನ ಮನಸ್ಸನ್ನ ಓಲೈಸಕ್ಕೋಸ್ಕರ ಸುಮಾರು ಆರೂವರೆ ಕೋಟಿ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಹಾಗಾಗಿ ಈ ಇವತ್ತೇನು ನಮ್ಮ ರಾಜ್ಯದ ಅಧ್ಯಕ್ಷರು ಒಂದು ಮಾತು ಕೊಟ್ಟಿದ್ದಕ್ಕೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೇ ಹೋರಾಟ ನಡೀತಾ ಇದೆ. ಇದು ಸಾಂಕೇತಿಕವಾದಂತ ಹೋರಾಟ. ಈ ಈ ಕೂಡಲೇ ಈ ಕೂಡಲೇ ಈ ಕೂಡಲೇ ಈ ಹೋರಾಟಗಳನ್ನು ಮನಗೊಂಡು ಎಲ್ಲಾ ಬೆಲೆ ಏರಿಕೆಗಳನ್ನ ಕಮ್ಮಿ ಮಾಡಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು, ಮೆಟ್ರೋ ದರ ಕಮ್ಮಿ ಮಾಡಬೇಕು. ಇವತ್ತೇನ್ ರೈತರಿಗೆ ಹೋಗ್ಬೇಕಾಗಿರೋದು ಪ್ರೋತ್ಸಾಹಧನ ಅದನ್ನ ಬಿಡುಗಡೆ ಮಾಡಬೇಕು. ಹಾಲು ಉತ್ಪಾದಕರಿಗೆ ಬರ್ಬೇಕಾದಂತ ಹಣವನ್ನ ಅವರು ಖಾತೆಗೆ ವರ್ಗಾವಣೆ ಮಾಡಬೇಕು. ಮಾಡದಿದ್ರೆ ಉಗ್ರವಾದಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ನಮ್ಗೆ ಉತ್ತೇಜನ ಕೊಟ್ಟ ಎಲ್ಲ ವರ್ಗಾವಣೆ ಆಗಿಲ್ಲ ಹಣ. ಇವತ್ತು ಹೇಳ್ತಾ ಇದ್ರು ಚಾಪ ಕಾಗದಗಳು, ನಾನು ಯಾರ್ದು ವಿಷಯ ಉಲ್ಲೇಖ ಮಾಡಲ್ಲ ಇಲ್ಲಿ ಸ್ನೇಹಿತರೆ. ಸಾಕಷ್ಟು ಅಧಿಕಾರಿಗಳಿದ್ದಾರೆ, ಪೊಲೀಸ್ ಇಲಾಖೆ ಇದ್ದಾರೆ, ಮಾಧ್ಯಮ ಮಿತ್ರರಿದ್ದಾರೆ, ನಮ್ಮ ಪಕ್ಷದ ಕದ ಪದಾಧಿಕಾರಿ ಇದ್ದಾರೆ. ನಾನು ಯಾರ ಬಗ್ಗೆ ಯಾರ ಮಾತು ಉಲ್ಲೇಖ ಮಾಡಲ್ಲ. ಸ್ಥಳೀಯ ಶಾಸಕರಾದಂತ ಕೊತ್ತೂರು ಮಂಜುನಾಥ್ನ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀನಿ. ಅವರೇ ಭ್ರಮ ನಿರಸನ ಆಗಿದೆ. ಅವರ ಸ್ವಪ ಸ್ವಪಕ್ಷೀಯ ಶಾಸಕರು ಇವತ್ತು ಕೊತ್ತೂರು ಮಂಜುನಾಥ್ ಅವರು ಹೇಳಿಕೆ ಕೊಡ್ತಾರೆ, ಹೌದು ಸಾಮಾನ್ಯ ಜನ ಇಲ್ಲಿ ನನ್ನ ನಡ್ಕೊಳಕ್ಕಾಗ್ತಾ ಇಲ್ಲ, ಸಂಸಾರ ಮಾಡಕ್ಕಾಗ್ತಾ ಇಲ್ಲ, ಒಂದು ಆಫೀಸ್ ಸುತ್ತಕ್ಕಾಗ್ತಾ ಇಲ್ಲ, ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆ, ನಾನು ತಲೆ ಎತ್ಕೊಂಡು ತಿರುಗೋದು ಕಷ್ಟ ಆಗಿದೆ ಕೋಲಾರದಲ್ಲಿ ಅಂತ. ಖಂಡಿತವಾಗಿ ಸತ್ಯ. ಒಬ್ಬ ಸ್ವಪಕ್ಷೀಯನೇ ಈ ತರ ಮಾಡ್ಬೇಕಂದ್ರೆ ಉತ್ತರ ಈಗಾಗಲೇ ಸಿದ್ದರಾಮಯ್ಯ ಕೊಡ್ಬೇಕಾಯ್ತು, ಮ- ಮ- ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೊಡ್ಬೇಕಾಯ್ತು, ಕೊಡ್ತಾ ಇಲ್ಲ. ಉಡಾಪೆ, ಉಡಾಪೆ, ಉಡಾಪೆ. ಮೂಡಾ ಕೇಸಲ್ಲಿ ಹೇಳಿದ್ರು ಅನ್ನ ಕೇಸ್ ಯಾವುದೇ ಸೈಟ್ ತಗೊಂಡಿಲ್ಲ ಅಂತ. ಹೋರಾಟ ಹೆಚ್ಚಾದ್ಮೇಲೆ ಹದ್ನಾಲ್ಕು ಸೈಟ್ ವಾಪಸ್ ಕೊಟ್ರು. ಮತ್ತೆ ಕೋರ್ಟಲ್ಲಿ ಸ್ಟೇ ತಂದ್ರು. ಇವಾಗ ಇ ಡಿ ಅವರು ಮತ್ತೆ ಕೋರ್ಟಲ್ಲಿ ಅದನ್ನ ವೆಕೇಟ್ ಮಾಡಿಸಿ ಮತ್ತೆ ಇವತ್ತು ಇ ಡಿ ಅದನ್ನ ತನಿಖೆನ ಎತ್ಕೊಂಡಿದೆ. ಇಷ್ಟು ಮಾತ್ರ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನ ಹತ್ರ ಒಂದ್ಸತಿ ಲೋಕಾಯುಕ್ತ ಕೇಸ್ ಆದಾಗ ಅವರೇ ಮನಸಾರೆ ಹೋಗಿ ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು, ದಯವಿಟ್ಟು ಮತ್ತೆ ಮಾತಾಡ್ತೀನಿ, ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು ಅವರು ಆ ಪ- ಪ- ಪದವಿನ ತ್ಯಜಿಸಿದ್ರು. ನಾನು ಮಕ್- ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ, ನೀವು ಇಷ್ಟೊಂದು ಒಳ್ಳೆ ವ್ಯಕ್ತಿಗಳಾಗಿದ್ರೆ, ಏನು ಕಪ್ಪು ಚೀಲ ಕಪ್ಪು ಚುಕ್ಕೆ ಇಲ್ಲ ಅಂತ ಮುಖ್ಯಮಂತ್ರಿಗಳಾಗಿದ್ರೆ, ಏನು ನೀವು ಲಂಚ ತಗೊಂತಾ ಇಲ್ಲ ಇಲ್ದಿದ್ರೆ, ನೀವು ಈಗಾಗಲೇ ತಮ್ಮ ಏನು ಆ ತಮ್ಮ ಮೇಲೆ ಬಂದಿರೋ ಆರೋಪಗಳನ್ನ ಮನದಲ್ಲಿ ಇಟ್ಕೊಂಡು ರಾಜೀನಾಮೆ ಕೊಟ್ಟು ನೀವು ಎ- ಎ- ತನಿಖೆಯನ್ನ ನೀವು ಎದುರಿಸಿ ಮತ್ತೆ ಸಿ ಎಂ ಆಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ಕಷ್ಟ ಆಗ್ತದೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಗಾಳಿ ಒಂದು ಬಿಟ್ಟು ಗಾಳಿ ಒಂದು ಬಿಟ್ಟು ಎಲ್ಲಾ ಪದಾರ್ಥಗಳ ಮೇಲೆ ಬೆಲೆ ಏರಿಕೆ ಮಾಡಿದಂತ ದೇಶದಲ್ಲಿ ಯಾವ್ದೋ ಒಂದು ಪಕ್ಷ ಇದ್ರೆ ಕರ್ನಾಟಕದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾತ್ರನೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು.